ಈ ಒನ್ ಫಿಫ್ಟಿ ಸಿ ಸಿಲಿ ಟ್ರಾಕ್ಷನ್ ಕಂಟ್ರೋಲ್ನ ಕೊಟ್ಟಿದ್ದಾನೆ ಗುರು. ಏನಿಲ್ಲ ಅಂದ್ರೆ ಒಂದರಿಂದ ಒಂದೂವರೆ ಲಕ್ಷ ಕಣ್ಣು ಮುಚ್ಕೊಂಡು ಹೊಡಿಬೋದು ಇಂಜಿನ್ನ.
ಅಲ್ಲಿ ಹೆಲಿಕಾಪ್ಟರ್ ರಿವ್ಯೂ ಮಾಡು ಮಗ, ವ್ಲಾಗ್ ಮಾಡಂತೆ.
ನಮಸ್ಕಾರ ಬಾಯ್ಸ್ ಅಂಡ್ ಗರ್ಲ್ಸ್, ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ನಾನಿವತ್ತು ಓಡಿಸ್ತಾ ಇರೋ ಗಾಡಿ ಬಂದು ಒನ್ ಫಿಫ್ಟಿ ಫೈವ್ ಸಿ ಸಿಲೇ ಕಿಂಗ್ ಅಂತ ಹೇಳ್ಬೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ನೆಕ್ಸ್ಟ್ ಲೆವೆಲ್ ಫೀಚರ್ಸ್ನ ಕೊಟ್ಟಿದ್ದಾನೆ ಈ ಗಾಡೀಲಿ. ಅಷ್ಟೆಲ್ಲ ಫೀಚರ್ಸ್ ವರ್ತಿದ್ಯಾ ಅಂತ ಕೇಳಿದ್ರೆ
ಎಂತದು ಇಲ್ಲ.
ಸೊ ಗಾಯ್ಸ್, ಇಲ್ಲಿದೆ ನೋಡಿ R one five V four M one fifty C C ಸೆಗ್ಮೆಂಟಲ್ಲಿ ಇದ್ರಕ್ಕಿಂತ best ಗಾಡಿ ಇನ್ನೊಂದಿರೋ ಚಾನ್ಸೇ ಇಲ್ಲ.
No way.
Top of the line one fifty C C ಅಂತ ಹೇಳ್ಬೋದು ಈ ಗಾಡಿನ. ಇದ್ರ ಟಿ ಎಫ್ ಟಿನೇ ಕ್ರೇಜ್ ಇದೆ ಗುರು. ಎಷ್ಟು ದೊಡ್ಡ ಟಿ ಎಫ್ ಟಿ ಕೊಟ್ಟಿದ್ದಾನೆ ನೋಡ್ರಿ. ಲಿಟ್ರಲಿ ಎಂತೆಂಥ three fifty, four hundred, six fifty ಗಾಡಿಗಳೇ ಇಂಥದ್ದೆಲ್ಲ ಕೊಡ್ತಾ ಇಲ್ಲ ಇವನು. ಒನ್ ಫಿಫ್ಟಿ ಸಿ ಸಿ ಗಾಡೀಲಿ ಕೊಡ್ತಾ ಇದ್ದಾನೆ.
ನಾನು ಕೊಡಲ್ಲ.
ಈ ಕಲರ್ ಬಂದು ಕಂಪ್ಲೀಟ್ಲಿ ಆರ್ ಒನ್ ಇನ್ಸ್ಪೈರ್ಡ್ ಅಂತಾನೆ ಹೇಳ್ಬೋದು. ಇದು ನೀವು ಯಾವ ಆಂಗಲ್ ಇಂದ ನೋಡಿದ್ರು ಆರ್ ಒನ್ ತರಾನೇ ಕಾಣೋದು. ಮಿನಿ ಆರ್ ಒನ್ ಅಂತಾನೆ ಎಷ್ಟೊಂದ್ ಜನ ಕರೀತಾರೆ ಇದನ್ನ. ಒಂದ್ ಲೆಕ್ಕದಲ್ಲಿ ನೋಡಿದ್ರೆ ಆರ್ ಒನ್ ಲೆಗೆಸಿನೇ ಹಾಳು ಮಾಡ್ಬಿಟ್ರು ಈ ಗಾಡಿನ ಬಿಟ್ಟು. ಇಲ್ಲಿ ನೋಡ್ಬೋದು ನೀವು ಯಮಹ ಮೋಟಾರ್ ಸೈಕಲ್ ಕನೆಕ್ಟ್ ಅಂತ ಇದೆ.
Here
ಅಂದ್ರೆ ಇದನ್ನ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡು ಆಲ್ಮೋಸ್ಟ್ ಇದರಲ್ಲಿರೋ ಎಲ್ಲ ಡೀಟೇಲ್ಸ್ನು ಮೊಬೈಲಲ್ಲಿ ತಿಳ್ಕೊಬೋದು. ಹಾರ್ನ್ ಮಾತ್ರ ಸಿಕ್ಕಾಪಟ್ಟೆ ಲೌಡ್ ಆಗಿದೆ ಗುರು. ಡಬಲ್ ಹಾರ್ನ್ ಇರೋದು ಇದರಲ್ಲಿ. ಗಾಡಿ ನೋಡಿದ್ರೆ ಪ್ರೀಮಿಯಂ ಆಗಿ ಕಂಪ್ಲೀಟ್ ಆಗಿ ಲೋಡ್ ಮಾಡಿಬಿಟ್ಟಿದ್ದಾರೆ.
A few moments later.
My god, ಸತ್ತೋಗ್ಬಿಡ್ತೀಯ. ಬೆನ್ ಏನಕ್ಕೂ ಬರಲ್ಲ ಇದ್ರಲ್ಲಿ ಹೊಡೆದ್ರೆ. ನೀನು ಎಷ್ಟು ಕಿಲೋಮೀಟರ್ ಸ್ಟ್ರೆಚ್, ಒಂದು ಸಿಂಗಲ್ ಸ್ಟ್ರೆಚ್ ಎಷ್ಟು ಹೊಡಿತಿದ್ಯಾ?
Okay friend, bye.
ಬೆನ್ನೋ ಬರಲ್ಲ ನಲ್ಲೇ. ಏನೋ ಅದು? ಓ, ಇಲ್ಲಿ ನಿಮ್ಮ ಪೆಸಿಟಿಗೆ ಬರ್ತಿರೋದಾ ಅಂತ.
ಹೆಲಿಪ್ಯಾಡ್ ಆಗಿದೆ ನಮ್ಮ ಕಾಲೇಜ್ ಇವಾಗ. ಕಾಲೇಜ್ ಅಲ್ಲ ಮಗ ಅದು, ಹೆಲಿಪ್ಯಾಡ್ ಮಗ ಅದು. ಪೊಲಿಟಿಕಲ್ ಕಾಲೇಜ್ ಅದು.
ನಾನು ಸುಮ್ ಕೂರೋ ಮಗ ಅಲ್ಲ.
ಒಬ್ನೇ ಒಬ್ನೇ ಓಡಾಡ್ತೀನಿ ಕಣೋ, ನನ್ನ ಯಾರಾದ್ರೂ ಸಾಯಿಸ್ಬಿಟ್ರೆ.
ಕ್ರಿಕೆಟ್ ಫೀಲ್ಡ್ ಅಲ್ಲಿ ಇಡ್ಸಕ್ಕೆ ರೋಡಲ್ಲಿ ಅಲ್ಲಿ ಇನ್ನೇ ಜೆ ಪಿ ನಡ್ಡಾ ಬಂದಾಗ
ಇಲ್ಲೇ ಲ್ಯಾಂಡ್ ಮಾಡ್ಬೋದು ಇದನ್ನ ಆರಾಮಾಗಿ.
ಅಲ್ಲಿ ಹೆಲಿಕಾಪ್ಟರ್ ರಿವ್ಯೂ ಮಾಡು ಮಗ, ವ್ಲಾಗ್ ಮಾಡಂತೆ. ಇದ್ರದ್ದು ಒಂಚೂರು ಸರಿ ಇಲ್ಲ.
ಹಿಂಗೆ ಅಂದ್ಬಿಟ್ಟು ವೀಲೆ ಹೊಳೆಯ helicopter.
A few moments later.
ಇದರಲ್ಲಿ ನಿಮಗೆ one fifty five C C single cylinder liquid cooled engine ಕೊಟ್ಟಿದ್ದಾರೆ. ಯಮಹ ಇಂಜಿನ್ ಬಗ್ಗೆ ಮಾತ್ರ ಮಾತಾಡಂಗೆ ಇಲ್ಲ ಗುರು. ನೆಕ್ಸ್ಟ್ ಲೆವೆಲ್ ರಿಲಯಬಿಲಿಟಿ ಇರುತ್ತೆ.
ನೀನ್ ಏನಾದ್ರೂ ಬೈಕೋ, ನನ್ಗೆ ಏನು ಕೇಳಲ್ಲ.
ಏನಿಲ್ಲ ಅಂದ್ರೆ ಒಂದರಿಂದ ಒಂದೂವರೆ ಲಕ್ಷ ಕಣ್ಣು ಮುಚ್ಕೊಂಡು ಹೊಡಿಬೋದು ಇಂಜಿನ್ನ. ಏನು ಖರ್ಚು ಬರಲ್ಲ, ಬರೀ ಒಂದು ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಓಡಿಸ್ತಾ ಇದ್ರೆ ಆಯ್ತು. ಬಿಗ್ ಬಾಸ್ ಅಲ್ಲಿ ಒಂದಷ್ಟು ಅನ್ವಾಂಟೆಡ್ ಕಂಟೆಸ್ಟೆಂಟ್ಸ್ ತರ ಈ ಗಾಡಿಲೂ ಬೇಡದೇ ಇರೋ ಫೀಚರ್ಸ್ ನ ಕೊಟ್ಟಿದ್ದಾರೆ ಗುರು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಬಟ್ ಏನ್ ಮಾಡೋಣ, ನಮ್ ಜನಕ್ಕೆ ಅದೇ ಬೇಕು, ಅವ್ರಿಗೆ ಅದೇ ಎಂಟರ್ಟೈನ್ಮೆಂಟು, ಅದೇ ಖುಷಿ.
ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್.
ಈ ಒನ್ ಫಿಫ್ಟಿ ಸಿ ಸಿಲಿ ಟ್ರಾಕ್ಷನ್ ಕಂಟ್ರೋಲ್ ನ ಕೊಟ್ಟಿದ್ದಾನೆ ಗುರು. ಲಿಟ್ರಲಿ ನೀಡೇ ಇಲ್ಲ ಈ ಗಾಡಿಗೆ. ಇದ್ರಲ್ಲಿ ಏನ್ ಪವರ್ ಇದೆ ಅಂತ ಟ್ರಾಕ್ಷನ್ ಕಂಟ್ರೋಲ್ ಬೇಕಿದಕ್ಕೆ. ಇಷ್ಟು ಕಮ್ಮಿ ಪವರ್ನು ನಿಮ್ ಕೈಲಿ ಹ್ಯಾಂಡಲ್ ಮಾಡಕ್ ಆಗಲ್ಲ. ನನಗೆ ಟ್ರಾಕ್ಷನ್ ಕಂಟ್ರೋಲ್ ಎಲ್ಲ ಬೇಕು ಅಂದ್ರೆ ನಿಮಗೆ ನೀವು ಗಂಡ್ಸ್ ಅನ್ಕೊಳೋದೇ ವೇಸ್ಟ್.
ಅಯ್ಯಪ್ಪ, ನಾವು ಗಣಸಲ್ಲ, ಅವರೇ ಗಣಸರು.
ಹೋಗಿ ಯಾವ್ದಾರು ಸ್ಕೂಟಿ ತಗೊಂಡು ಓಡ್ಸಕ್ ಸ್ಟಾರ್ಟ್ ಮಾಡ್ಬಿಡ್ರಿ ಅಷ್ಟೇ.
ನನಗೆ ಕೇಳಿದ್ರೆ ಇದರಲ್ಲೆಲ್ಲ ಕ್ವಿಕ್ ಶಿಫ್ಟರು, ಟ್ರಾಕ್ಷನ್ ಕಂಟ್ರೋಲ್ ಎಲ್ಲ ಬೇಡವೇ ಬೇಡ ಗುರು. ಇವೆಲ್ಲ ಬಂದು ಬಿಗಿನರ್ ಗಾಡಿಗಳು. ನಿಮಗೆ ಇದರಲ್ಲಿ ಎಷ್ಟು ಫೀಚರ್ಸ್ ಕೊಡ್ತೀರೋ ಅಷ್ಟು ನಿಮಗೆ ಡಿಸ್ಅಡ್ವಾಂಟೇಜು.
ನಮಗೆಲ್ಲ ಗೊತ್ತಾಗೋಯ್ತು.
ಜೆನ್ಜಿ ಕಿಡ್ಸ್ ಎಲ್ಲ ಬರೀ ಫೀಚರ್ಸು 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 ಅಂತ ಸಾಯ್ತೀರಾ. ಅದು ಏನಕ್ಕಷ್ಟು ಫೀಚರ್ಸ್ ಬೇಕೋ ನಿಮಗೆ ದೇವರಿಗೆ ಗೊತ್ತು.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಗಾಡೀಲಿ ಪವರ್ ಇರಬೇಕು, ನುಗ್ತಿರ್ಬೇಕು. ಯಾವತ್ತು ಒಂದು ಗಾಡಿ ಭಯ ಪಡಿಸ್ಬೇಕು ನಿಮಗೆ ಗಾಡಿ ಹೊಡಿತಿದ್ರೆ, ಅವಾಗ್ಲೇ ಖುಷಿ ಗಾಡಿ ಹೊಡಿಯೋದ್ರಲ್ಲಿ. ಇಷ್ಟೆಲ್ಲ ಫೀಚರ್ಸ್ ಇಟ್ಕೊಂಡು ಏನು ಮಾಡ್ತೀರಾ? ಓಕೆ, ಕೆಲವೊಂದು ಸೇಫ್ಟಿ ಫೀಚರ್ಸ್ ಒಪ್ಕೊಳ್ಳೋಣ, ಎ ಬಿ ಎಸ್ ಎಲ್ಲ ನೀಡಿದೆ ಬಿಡು ಗುರು ಅಂತ. ಟ್ರ್ಯಾಕ್ಷನ್ ಕಂಟ್ರೋಲ್ ಎಲ್ಲ ಏನು ಗುರು, ಏನು ಓಡುತ್ತೆ ಗಾಡಿ ಹಿಂಗಿಟ್ರೆ ನೋಡ್ರಿ. ಇಷ್ಟು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ಏನಕ್ಕೆ ನಿಮಗೆ?
ಯಾವ್ದೋ ಜಾತ್ರೆಲಿ ಇಲ್ಲಿ ಪಾಷಾಣ ಮಾರೋಂತರ ಇದ್ದಾನೆ, ಕೋಟಿಗಟ್ಲೆ ಮಾತಾಡ್ತಾನೆ.
ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
ಸ್ಟೆಬಿಲಿಟಿ ಮಾತ್ರ ಗನ್ ಗನ್ ಥರ ಓಡುತ್ತೆ ಗುರು. ನೋಡ್ಬೋದು, ನಾನು ನೂರಲ್ಲಿ ಕೈ ಬಿಟ್ಟಿದ್ದೀನಿ, ಏನು ಅಲ್ಲಾಡ್ತಾ ಇಲ್ಲ ಗಾಡಿ.
ಅಯ್ಯೋ, ಡಬಲ್ ಮೀನಿಂಗು
ಇವನ್ನೆಲ್ಲ ಕೆಲವೊಂದು ಬ್ರ್ಯಾಂಡ್ ನೋಡಿ ಕಲ್ತ್ಕೊಬೇಕು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ ಹಂಡ್ರೆಡ್ ಸೆಕ್ಷನ್ ಟೈರ್ ನ ಕೊಟ್ಟಿದ್ದಾರೆ, ಇದು ಬಂದು ನೈಲಾನ್ ಟೈರ್. ಇನ್ನು ಬ್ಯಾಕ್ ಅಲ್ಲಿ ಬಂದ್ರೆ ಒನ್ ಫೋರ್ಟಿ ಸೆಕ್ಷನ್ ಟೈರ್ ನ ಕೊಟ್ಟಿದ್ದಾರೆ, ಇದು ಬಂದು ರೇಡಿಯಲ್ ಟೈರ್ಸ್. ಟೈರ್ಸ್ ಅಲ್ಲಿ ಏನು ಗ್ರಿಪ್ ಇಲ್ಲ, ನಮ್ಮ ದೇಶದ ಫಾದರ್ ತರ ಆಗೋಗ್ಬಿಟ್ಟಿದೆ ಟೈರ್ಸ್. ಇನ್ನ ಗಾಡಿ ರೈಡ್ ಕಂಫರ್ಟ್ ಬಗ್ಗೆ ಮಾತಾಡಕ್ ಹೋದ್ರೆ ಬೆಂಚ್ ಬೆಂಚ್ ಇದ್ದಂಗಿದೆ ಗುರು, ಕುತ್ಕೊಂಡ್ರೆ ಸತ್ತೇ ಹೋಗ್ತೀರಾ. ಮುಂದಿನ ಸೀಟಾರು ಬೇಕು, ಹಿಂದಿನ ಸೀಟಲ್ಲಿ ಯಾವನು ಕೂರಕ್ಕಾಗಲ್ಲ. ಇದರಲ್ಲಿ ಸಿಂಗಲ್ ಸೀಟರ್ ಗಾಡಿ ಮಾಡಿಬಿಟ್ಟಿದ್ರೇನೆ ಇನ್ನೂ ಬೆಸ್ಟ್ ಆಗಿರೋದು.
A few moments later.
ಇದರಲ್ಲಿ ನಿಮಗೆ ಲೆವೆನ್ ಲೀಟರ್ಸ್ ಟ್ಯಾಂಕ್ನ ಕೊಟ್ಟಿದ್ದಾರೆ. ಆನ್ ಆವರೇಜ್ ಏನಿಲ್ಲ ಅಂದ್ರೂ ನಲ್ವತ್ತು ಕಿಲೋಮೀಟರ್ ಅಂತೂ ಹೋಗೇ ಹೋಗುತ್ತೆ.
ಏನ್ ರಥ ಮಾಡಿದ್ರು ಸಾಧ್ಯ ಇಲ್ಲ. ಅವ್ರು ಏನಿದ್ರು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು ಮೂವತ್ತು.
ಬ್ರೇಕಿಂಗ್ ಪರವಾಗಿಲ್ಲ, ಡೀಸೆಂಟ್ ಆಗಿದೆ. ಫ್ರಂಟ್ ಬೈಟ್ ಚೆನ್ನಾಗಿದೆ, ರೇರ್ ಅಷ್ಟಿಲ್ಲ. ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ two eighty two M M disc ನ ಕೊಟ್ಟಿದ್ದಾರೆ, ಇದು ಬಂದು ಬೈಬ್ರೆದು. ಇನ್ನ ಬ್ಯಾಕ್ ಅಲ್ಲಿ ಬಂದ್ರೆ two twenty M M disc ನ ಕೊಟ್ಟಿದ್ದಾರೆ, ಇದು ಬಂದು ನಿಸಿಂದು. ಇದು ನಾನು ವಿ ತ್ರೀ ವಿಡಿಯೋದಲ್ಲೇ ಹೇಳಿದ್ದೆ, ಇದರಲ್ಲಿ ಬ್ರೇಕ್ ಅಲ್ಲಿ ಭೇದ ಭಾವ ಮಾಡ್ಬಿಟ್ಟಿದ್ದಾರೆ, ಫ್ರಂಟ್ ಅಲ್ಲಿ ಒಂದು ಬ್ಯಾಕ್ ಅಲ್ಲಿ ಒಂದು ಅಂತ. ಈ ಗಾಡಿ ಬಂದು ಏಯ್ಟೀನ್ ಹಾರ್ಸ್ ಪವರ್ ಇದೆ ಹಾಗೂ fourteen N M of torque ನ ಪ್ರೊಡ್ಯೂಸ್ ಮಾಡುತ್ತೆ. ಹೌದು, ಸ್ವಲ್ಪ ಟಾರ್ಕ್ ಕಮ್ಮಿ ಆಯ್ತು ಇನಿಷಿಯಲ್ ಅಲ್ಲಿ, ಅಷ್ಟು ಪವರ್ ಅನ್ಸಲ್ಲ ನಿಮಗೆ. ಬಟ್ ಒಂದ್ six thousand R P M ದಾಟ್ತು ಅಂದ್ರೆ ಭಯಂಕರ ಓಡುತ್ತೆ ಗುರು ಗಾಡಿ. ಇದರಲ್ಲಿ ನಿಮಗೆ ಫ್ರಂಟ್ ಅಲ್ಲಿ ಯು ಎಸ್ ಡಿ ಫೋಕ್ಸ್ ನ ಕೊಟ್ಟಿದ್ದಾನೆ, ಸ್ಟೆಬಿಲಿಟಿ ಮಾತ್ರ ಕ್ರೇಜಿ ಇದೆ ಗುರು. ಇನ್ನ ಬ್ಯಾಕ್ ಅಲ್ಲಿ ಬಂದ್ರೆ ಮೋನೋಸಾಕ್ ಸಸ್ಪೆನ್ಷನ್ ನ ಕೊಟ್ಟಿದ್ದಾನೆ. ಇದು ಏನು ಅಡ್ಜಸ್ಟ್ಮೆಂಟ್ ಇಲ್ಲ, ಫುಲ್ ಸ್ಟಿಫ್ ಆಗಿದೆ ಮಾತ್ರ. ಅಂದ್ರೆ ಇದು ಸ್ಪೋರ್ಟ್ಸ್ ಬೈಕ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸ್ಟಿಫ್ ಆಗಿ ಕೊಟ್ಟಿದ್ದಾನೆ, ಕಾರ್ನರಿಂಗ್ ಸ್ಟೆಬಿಲಿಟಿ ಇರಲಿ ಅಂತ. ಲಾಂಗ್ ರೈಡ್ಸ್ ಅಲ್ಲೆಲ್ಲ ಹೆವಿ ರಗಳೆ ಗುರು ಅದು. ಇನ್ನ ಫ್ರಂಟ್ ಅಲ್ಲಿ ಒಂದು ಪ್ರೊಜೆಕ್ಟ್ ಹೆಡ್ ಲ್ಯಾಂಪ್ ನ ಕೊಟ್ಟಿದ್ದಾನೆ. ಸಿಂಗಲ್ ಪ್ರೊಜೆಕ್ಟ್ ಹೆಡ್ ಲ್ಯಾಂಪ್ ಏನ್ ಫೋಕಸ್ ಇದೆ ಇದು ಅಂತ ಅನ್ಕೊಬಹುದು. ಆಕ್ಚುಲಿ ಹೆವಿ ಬ್ರೈಟ್ ಇದೆ ಗುರು ಇದು. ಒಂದೇ ಒಂದು ಪ್ರೊಜೆಕ್ಟರ್ ಭಯಂಕರ ಫೋಕಸ್ ಇದೆ. ಗಾಡಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಸಿಟಿಲಿ ಸಕ್ಕತ್ತಾಗಿ ಆಟ ಆಡ್ಬೋದು ಗಾಡಿ. ನೋಡ್ಬೋದು ನೀವು, ಒಳ್ಳೆ ಓಡತ್ತೆ ಮಾತ್ರ. ಅದೇ ಹೇಳಿದ್ನಲ್ಲ ನಾನು ನಿಮಗೆ, ಲೋ ಎಂಡ್ ಅಲ್ಲಿ ಅಷ್ಟು ಪವರ್ ಅನ್ಸಲ್ಲ, ಒಂದು ಸತಿ six thousand R P M L kick in ಆಗಬೇಕು ಗಾಡಿ, ಕಿತ್ಕೊಂಡು ಕೂದ್ರೆ ಅರ್ಧಂಗೆ ಆರಕ್ಕೆ ಸ್ಟಾರ್ಟ್ ಆಗುತ್ತೆ ಗುರು. ನೋಡ್ರಿ ಹೆಂಗೆ ಓಡತ್ತೆ ಗಾಡಿ. ಕ್ರೇಜಿ ಹ್ಯಾಂಡ್ಲಿಂಗ್ ಮಾತ್ರ ಸೀರಿಯಸ್ಲಿ ತಮಾಷೆನೇ ಅಲ್ಲ. ಯಮಹಾದವರು ಎಷ್ಟು ಚೆನ್ನಾಗಿ ಗಾಡಿ ರೆಡಿ ಮಾಡ್ತಾರೆ ಅನ್ನೋದಕ್ಕೆ ಇದೇ ಮೇನ್ ರೀಸನ್ನು. ಅಫ್ಕೋರ್ಸ್ ಒಂದು ಪ್ರಾಪರ್ ಟ್ರ್ಯಾಕ್ ಬೈಕ್ ರೆಡಿ ಮಾಡೋರವರು, ಅಂಥವರು ಇಂಥ ಗಾಡಿಗಳನ್ನ ಮಾಡಿದಾಗ ತುಂಬ ಚೆನ್ನಾಗೇ ಮಾಡಿರ್ತಾರೆ. ಪೀಸ್ ಆಫ್ ಕೇಕ್ ಗುರು ಒನ್ ಫಿಫ್ಟಿ ಸಿ ಸಿಲಿದು.
ನಮ್ಗೆ ಇಂಗ್ಲಿಷು.
ಇದನ್ನ ತಗೊಂಡೋಗಿ ನೀವು R C two hundred R S two ಹಂಡ್ರೆಡಿಗೆಲ್ಲ compare ಮಾಡ್ಕೊಳಕ್ಕೆ ಹೋಗ್ಬಾರ್ದು.
ಇವನ್ ಇವನ್ ತೆಗೆದು ಹೊಡಿರಲ್ಲ.
ಯಾಕಂದರೆ ಅದರಲ್ಲಿ ತುಂಬಾ ಪವರ್ ಫಿಗರ್ಸ್ ಜಾಸ್ತಿ ಇದೆ. ಏಯ್ಟೀನ್ ಬಿ ಎಚ್ ಪಿ ಎಲ್ಲಿ, twenty five B H P ಎಲ್ಲಿ ಗುರು? ಇವನು ಯಾರು ಹಿಂಗಿಟ್ಕೊಂಡು ಹೋಗ್ತಾವನೆ? ಈ ಗಾಡೀಲಿ ಎಷ್ಟೇ ನೆಗೆಟಿವ್ಸ್ ಇರ್ಬೋದು, ಎಷ್ಟೇ ಪಾಸಿಟಿವ್ಸ್ ಇರ್ಬೋದು, ಬಟ್ ಬೇರೆ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಯಮಹದವರು ಪ್ರತಿ ಸತಿನೂ ಏನಾದ್ರು ಚೇಂಜಸ್ ಕೊಡ್ತಾನೆ ಇದ್ದಾರೆ. ಈ ಬೇರೆ ಬ್ರ್ಯಾಂಡ್ಗಳ ಥರ ಸುಮ್ಮನೆ ಒಂದಷ್ಟು ಮೈನರ್ ಚೇಂಜಸ್ ಮಾಡಿಬಿಟ್ಟು ವರ್ಷನ್ನೇ ಚೇಂಜ್ ಆಯಿತು ಅಂತ ಎಲ್ಲ ಬಿಲ್ಡಪ್ ಕೊಡಲ್ಲ. At the end of the day one fifty C ಸಿನ ರೂಲ್ ಮಾಡಿಬಿಟ್ಟಿದ್ದಾರೆ ಗುರು. ಸ್ಪೋರ್ಟ್ಸ್ ಬೈಕ್ ಅಂದರೆ ಫಸ್ಟ್ ತಲೆಗೆ ಬರೋದೇ R one five. K T ಎಮ್ಗಿಂತ ಮುಂಚಿಂದನೂ ಅವಳಿ ಮಾಡಿಬಿಟ್ಟಿದ್ದಾನೆ.
Hands up to you sir.
So ಈ ಗಾಡಿನ ತೊಗೊಳೋದು ಬಿಡೋದು at the end of the day ನಿಮ್ಮ ಡಿಸಿಷನ್ನು, ನಿಮ್ಮ ದುಡ್ಡು, ನಿಮ್ಮ ಇಷ್ಟ. ನನಗೆ ಕೇಳಿದ್ರೆ ಮೂರು ಲಕ್ಷ ಲಿಟ್ರಲ್ಲಿ ಈ ಗಾಡಿ ಮೇಲೆ ಹಾಕೋದು ಚೂರು ವರ್ತಿಲ್ಲ.
ನಿನ್ ಜನ್ಮಕ್ಕೆ ಹೋಗು.
ನನಗೇನು ಹೇಟಿಲ್ಲ ಗುರು ಈ ಗಾಡಿ ಮೇಲೆ. ಯಮಹ ಗಾಡೀಸ್ ನನಗೆ ಆ್ಯಕ್ಚುಲಿ ತುಂಬಾ ಇಷ್ಟ. ಹಂಗೆ ನೋಡಿದ್ರೆ ಇವ್ರದಷ್ಟು ರಿಲಯಬಲ್ ಇಂಜಿನ್ಸ್ ಬೇರೆ ಯಾರು ಮಾಡೋಕ್ಕೆ ಚಾನ್ಸೇ ಇಲ್ಲ. ಬಟ್ ಅಷ್ಟಕ್ಕೋಸ್ಕರ ಮೂರು ಲಕ್ಷ ಎಲ್ಲ ಕೊಡೋದು ಕೂಡ ವರ್ತಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಗಾಯ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ಏನಾದ್ರು ಇಂಪ್ರೂವ್ಮೆಂಟ್ಸ್ ಆಗಬೇಕಿದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದೇ ತರ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, okay, bye guys.